ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ತಮ್ಮ ಸ್ನೇಹಿತರಿಗೆ, ಇತರರಿಗೆ ನನ್ನ ಈ ವಿಶ್ಲೇಷಣೆ ತಲುಪಲಿ. ಅದರಂತೆ ಸಾಧ್ಯ ಆದರೆ ಸಹಾಯ ಮಾಡಿ, ಕೈಲಾದಷ್ಟು ತಮ್ಮ ಬೆಂಬಲ ಇರಲಿ. ಅದಿಲ್ಲದಿದ್ದರೆ ತೊಂದರೆ ಇಲ್ಲ, ತಮ್ಮ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರಲಿ. ಎಸ್, ಪ್ರಧಾನಿ ನರೇಂದ್ರ ಮೋದಿಯವರ ಮೂರನೆಯ ಅವಧಿ ಪ್ರಧಾನಿಯಾಗಿ ಪ್ರಾರಂಭ ಆಗಿದೆ. ನಿನ್ನೆ ರಾಷ್ಟ್ರಪತಿ ಭವನದ ಎದುರುಗಡೆ ಮೋದಿ ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದರು. ಅವರ ಜೊತೆಗೆ ಬಿ ಜೆ ಪಿ ಹಾಗೂ ಮಿತ್ರ ಪಕ್ಷಗಳ ಸದಸ್ಯರು. ಈ ಬಾರಿಯ ಸಚಿವ ಸಂಪುಟ ಕಳೆದ ಬಾರಿಯ ಸಚಿವ ಸಂಪುಟದಕ್ಕಿಂತ ದೊಡ್ಡದಾಗಿದೆ. ಆದರೆ ಗಮನಿಸಬೇಕಾದ ಹಲವು ಅಂಶಗಳಿವೆ. ಇದು ಎನ್ ಡಿ ಎ ಸರ್ಕಾರ, ಬಿ ಜೆ ಪಿ ಸರ್ಕಾರ ಅಲ್ಲ ಅನ್ನುವುದನ್ನು ಸಾಬೀತುಪಡಿಸುವ ಯತ್ನವನ್ನು ಮೋದಿ ಅವರ ಥಿಂಕ್ ಟ್ಯಾಂಕ್, ಅವರ ಸಲಹೆಗಾರರು ಮಾಡ್ತಿದ್ದಾರೆ. ಸೊ ಮೋದಿ ಮತ್ತು ಅವರ ಪರಿವಾರ ಏನಿದೆ ಅದು ಧರಿಸುವ ಬಟ್ಟೆಯಿಂದ ಪ್ರಾರಂಭ ಆಗಿ ಆಡುವ ಮಾತಿನವರೆಗೆ ಬದಲಾವಣೆ ಆಗಿದೆ. ಜೈ ಶ್ರೀರಾಮ್ ಅನ್ನುವ ಮಾತು ಕೇಳ್ತಾ ಇಲ್ಲ. ಬಟ್ ಜೈ ಶ್ರೀರಾಮ ಅನ್ನೋ ಮರೆತು ಭಾಳ ದಿನನೇ ಆಯಿತು. ತಾವು ಗಮನಿಸಿದರೋ ಇಲ್ಲೋ ಗೊತ್ತಿಲ್ಲ, ಅವರೀಗ ಜಗನ್ನಾಥನ ಬಗ್ಗೆ ಮಾತನಾಡ್ತಿದ್ದಾರೆ. ಎರಡನೇ ಬಾರಿ ಅದು ಇಲೆಕ್ಷನ್ನ ಕೊನೆಯ ಹಂತದಲ್ಲಿ ಅದನ್ನು ಪ್ರಾರಂಭಿಸಿದ್ರು ಅನಿಸುತ್ತೆ. ಸೊ ಈ ಒಂದು ಚುನಾವಣೆಯಲ್ಲಿ ಗೆದ್ದ ನಂತರ ಅವರು ಜಗನ್ನಾಥನನ್ನು ನೆನಪು ಮಾಡಿಕೊಂಡ್ರು. ಜಗನ್ನಾಥನನ್ನು ನೆನಪು ಮಾಡಿಕೊಳ್ಳೋದಕ್ಕೆ ಕಾರಣ ಒಂದು, ಒಡಿಸ್ಸಾದ ಜನ ಕೈ ಹಿಡಿದಿದ್ರು. ಪುರಿ ಜಗನ್ನಾಥ ಗೊತ್ತಿರಬೇಕು. ಜಗನ್ನಾಥ ಬಡವರ ದೇವರು ಅಂತ ಅಂದರು ಮೋದಿ ಅವತ್ತು. ಅಂದರೆ ರಾಮ ಬಡವರ ದೇವರಲ್ಲ ಅಂತ ಅರ್ಥನ. ಮೋದಿಯವರ ಮಾತನ್ನು ಸೂಕ್ಷ್ಮವಾಗಿ ಗಮನಿಸಿ. ಜಗನ್ನಾಥ ಜಗನ್ನಾಥ ಅಂತ ಪ್ರಾರಂಭಿಸಿದ್ರು, ರಾಮನ ಹೆಸರು ಹೇಳಲಿಲ್ಲ. ಅವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಹಲವಾರು ಸಾಧು ಸಂತರುಗಳು, ಅವರು ಎಷ್ಟರ ಮಟ್ಟಿಗೆ ಎಲ್ಲರೂ ಸಾಧು ಸಂತರು ಗೊತ್ತಿಲ್ಲ ನನಗೆ, ನಿಜವಾದ ಅರ್ಥದ ಸಾಧು ಸಂತರೋ ಅಥವಾ ಸಾಧು ಸಂತರ ಮುಖವಾಡ ಧರಿಸಿದವರು ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ ನನಗೆ. ಎನಿವೆ ಅವರೆಲ್ಲ ಬಂದು ಆಶೀರ್ವಾದ ಮಾಡಿದರು. ನಾನೀಗ ಮಾತನಾಡ್ತಾ ಇರುವುದು ಈ ಸಚಿವ ಸಂಪುಟದಲ್ಲಿರುವ ರಿಪ್ರೆಸೆಂಟೇಷನ್ ಬಗ್ಗೆ.
ಪ್ರಾತಿನಿಧ್ಯ ಅನ್ನೋದಿದೆಯಲ್ಲ ಅದ್ರ ಬಗ್ಗೆ. ಸೊ ಅದನ್ನು ನಾನು ಮೊದ especially I will concentrating on Karnataka today. ಇವತ್ತು ನಾನು ಕರ್ನಾಟಕದ ಪ್ರಾತಿನಿಧ್ಯದ ಬಗ್ಗೆ ಮಾತನಾಡ್ತೀನಿ. ಸೊ ನ್ಯಾಷನಲ್ ರಿಪ್ರೆಸೆಂಟೇಷನ್ ಯಥಾ ಪ್ರಕಾರ ನಾನು ಮಾತನಾಡೋದು ಏನೂ ಇಲ್ಲ. ಅಲ್ಲಿ ಮುಸ್ಲಿಂ ಪ್ರಾತಿನಿಧ್ಯ ಇಲ್ಲ, ಅಲ್ಪಸಂಖ್ಯಾತರ ಸಿ ಕ್ರಿಶ್ಚಿಯನ್ ಪ್ರಾತಿನಿಧ್ಯ ಇಲ್ಲ. ಪ್ರಾತಿನಿಧ್ಯ ಇಡೀ ಭಾರತವನ್ನು ಪ್ರತಿನಿಧಿಸುವ ಸಚಿವ ಸಂಪುಟ ಅಲ್ವೇ ಅಲ್ಲ, ಅದಕ್ಕೂ ಬೇರೆ ಬೇರೆ ಕಾರಣಗಳಿವೆ. ಈಗ ನಾನು ಕರ್ನಾಟಕ ಬರ್ತೇನೆ. ಕರ್ನಾಟಕ ನಿರ್ಮಲಾ ಸೀತಾರಾಮನ್ ಅವರನ್ನು ಸೇರಿದಂತೆ ರಿಪ್ರೆಸೆಂಟೇಷನ್ ಬಗ್ಗೆ ಮಾತನಾಡಿದರೆ ಐವರಿಗೆ ಪ್ರಾತಿನಿಧ್ಯ ಸಿಕ್ಕಿದೆ. ಅದರಲ್ಲಿ ನಿರ್ಮಲಾ ಸೀತಾರಾಮನ್ ಕರ್ನಾಟಕದಿಂದ ಆಯ್ಕೆಯಾಗಿ ಹೋದವರು ರಾಜ್ಯಸಭೆಗೆ ಅನ್ನೋ ಕಾರಣಕ್ಕಾಗಿ. ಆದರೆ ಅವರಿಂದ ಕರ್ನಾಟಕಕ್ಕೆ ಕವಡೆ ಕಾಸಿನ ಇದು ಕೂಡ ಆಗಿಲ್ಲ. ಯಾವ ಕಾರಣಕ್ಕೂ ಅವರು ಕರ್ನಾಟಕದ ಮಹಿಳೆ ಅಲ್ಲ. ಕಷ್ಟ ಕಾಲದಲ್ಲಿ ಕರ್ನಾಟಕಕ್ಕೆ ಸಹಾಯ ಮಾಡಿಲ್ಲ, ಬರಗಾಲ ಇದ್ದಾಗ ಇನ್ನೊಂದಿದ್ದಾಗ ಯಾವತ್ತೂ ಕರ್ನಾಟಕ ಮೇಲೆ. ಆದ್ದರಿಂದ ನಾನು ನಿರ್ಮಲಾ ಸೀತಾರಾಮನ್ನು ಕರ್ನಾಟಕಕ್ಕೆ ರಿಪ್ರೆಸೆಂಟ್ ಮಾಡ್ತಾರೆ, ಐದರಲ್ಲಿ ಇಬ್ಬರು ಅವರು ಒಬ್ಬರು ತಾಂತ್ರಿಕವಾಗಿ ನೀವು ಕ್ಲೇಮ್ ಮಾಡ್ಬೋದು, ಅವ್ರನ್ನ ಕಿತ್ತಾಕಿ. I don't take her seriously. So ಅವರು ತೆಗೆದರೆ ನಾಲ್ಕು ಜನಕ್ಕೆ ರಿಪ್ರೆಸೆಂಟೇಷನ್. ಈ ನಾಲ್ಕು ಜನರಿಗೆ ರಿಪ್ರೆಸೆಂಟೇಷನ್ನಲ್ಲಿ ಒಬ್ಬರು ಕುಮಾರಸ್ವಾಮಿಯವರು, ಅವರು ಜೆ ಡಿ ಎಸ್ ಮಿತ್ರ ಪಕ್ಷದಿಂದ ಬಂದವರು, ಅವರು ಸಂಪುಟ ಸಚಿವರಾಗಿ ಅವರು ಆಯ್ಕೆಯಾಗಿದ್ದಾರೆ, ಅವರನ್ನು ನೇಮಿಸಲಾಗಿದೆ, ಪ್ರಮಾಣವಚನ ಸ್ವೀಕರಿಸಿದೆ. ಅವರು ಬಿಟ್ಟರೆ ಇನ್ನೊಬ್ಬ ಸಂಪುಟ ಸದಸ್ಯರು ಅವರು ಪ್ರಹ್ಲಾದ್ ಜೋಶಿಯವರು. ಅವರು ಮೋದಿ ಅಮಿತ್ ಶಾ ಮೊದಲು ಅವರಿಗೆ ತುಂಬ ಹತ್ತಿರರಾದವರು. ಅಂದರೆ ಎರಡು ಸಂಪುಟ ಸ್ಥಾನವನ್ನು ನೀಡಲಾಗಿದೆ. ಈ ಎರಡು ಸಂಪುಟ ಸ್ಥಾನವನ್ನು ನೀಡಿದವರಿಗೆ ಒಂದು ಪ್ರಹ್ಲಾದ್ ಜೋಶಿಯವರು ಜಾತಿಯಲ್ಲಿ ಬ್ರಾಹ್ಮಣರು, ಅವರನ್ನು ಪೇಶ್ವೆ ಬ್ರಾಹ್ಮಣರು ಅಂತ ಕರೆದವರು. ಇನ್ನೊಬ್ಬ ಸಂಪುಟ ಸಚಿವರಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿದಂಥ ಕುಮಾರಸ್ವಾಮಿಯವರು ಒಕ್ಕಲಿಗರು. ಇವರವರು ರಿಪ್ರೆಸೆಂಟೇಷನ್ ಸಿಕ್ಕಿದೆ. ಈ ಎರಡು ಬಿಟ್ಟರೆ ಇನ್ನೆರಡು ರಿಪ್ರೆಸೆಂಟೇಷನ್ ಇದೆ. ಆ ರಿಪ್ರೆಸೆಂಟೇಷನ್ ಯಾರಿಗೆ ಸಿಕ್ಕಿದೆ? ಒಂದು ಶೋಭಾ ಕರಂದ್ಲಾಜೆ ಅವರು, ಇನ್ನೊಂದು ಸೋಮಣ್ಣವರು. ಶೋಭಾ ಕರಂದ್ಲಾಜೆ ಅವರು ದಕ್ಷಿಣ ಕನ್ನಡದ ಒಕ್ಕಲಿಗರು, ಸೋಮಣ್ಣ ಹಳೆ ಮೈಸೂರು ಪ್ರದೇಶದ ಲಿಂಗಾಯತರು. ಇದು ಒಟ್ಟಾರೆ ರಿಪ್ರೆಸೆಂಟೇಷನ್. ಹಾಗಿದ್ದರೆ ನಾವು ಇದನ್ನು ನೋಡುವ ದೃಷ್ಟಿಯಿಂದ ಇದನ್ನು ನೋಡುವುದು ಹೇಗೆ, ವಿಶ್ಲೇಷಿಸುವುದು ಹೇಗೆ? ಅದಕ್ಕೆ ನಾವು ಪ್ರಥಮ ಬಿ ಜೆ ಪಿಯ ಹುಟ್ಟಿಗೆ ಬರಬೇಕು. ಬಿ ಜೆ ಪಿಯನ್ನು ಯಾರು ಬೆಂಬಲಿಸ್ತಾ ಬಂದರು, ಏನು ಬಂದರು ಅದನ್ನು ನೋಡೋಣ. ಫಸ್ಟ್ ಜನಸಂಘ ಬಂದಾಗ ಇದು ವ್ಯಾಪಾರಸ್ಥರ ಪಾರ್ಟಿಯಾಗಿತ್ತು, ಎಸ್ಪೆಷಲಿ ವ್ಯಾಪಾರಸ್ಥರ ಬೆಂಬಲ ಕೊಡ್ತಾ ಇದ್ರು.
ನಮ್ಮ ಉತ್ತರ ಕನ್ನಡ ದಕ್ಷಿಣ ಕನ್ನಡದಲ್ಲಿ ಅದನ್ನ ಕೊಂಕಣಿಗರ ಪಾರ್ಟಿ ಅಂತಿದ್ರು, ಜಿ ಎಸ್ ಬಿ ಪಾರ್ಟಿ ಅಂತಿದ್ರು. ಗೌಡ ಸಾರಸ್ವತ ಬ್ರಾಹ್ಮಣರು, ಜಿ ಎಸ್ ಬಿ ಅವರು, ಸಾರಸ್ವತ ಬ್ರಾಹ್ಮಣರು. ಸಾರಸ್ವತ ಬ್ರಾಹ್ಮಣರು ಅಂದರೆ ಗಿರೀಶ್ ಕಾರ್ನಾಡು, ಅನಂತ್ ನಾಗ್ ಅವ್ರ ಕಮ್ಯುನಿಟಿ, ಅವ್ರು ಮಾತ್ರ ಅವ್ರ ಬೆಂಬಲಿಗರಿದ್ದರು. ಸೊ ಅಂತಹ ಒಂದು ಪಕ್ಷ ಜನಸಂಘ, ಅದು ನಂತರ ಜನತಾ ಪಾರ್ಟಿಯಾಗಿ ಅಲ್ಲಿ ದ್ವಿಸದಸ್ಯತ್ವದ ಪ್ರಶ್ನೆ ಬಂದು ಅದು ಒಡೆದ ಸಪರೇಟ್ ಆದಮೇಲೆ ಭಾರತೀಯ ಜನತಾ ಪಕ್ಷ ಹುಟ್ಟಿದ್ದು. ಭಾರತೀಯ ಜನತಾ ಪಕ್ಷ ಬಹಳ ವರ್ಷಗಳ ಕಾಲ ಕರ್ನಾಟಕದಲ್ಲೂ ಅದು ವ್ಯಾಪಾರಸ್ಥರ ಪಕ್ಷವೇ ಆಗಿತ್ತು. ಅದು ಬದಲಾದದ್ದು ಹೇಗೆ? ಅದಕ್ಕೂ ಜನತಾ ಪರಿವಾರದ ರಾಜಕಾರಣಕ್ಕೂ ಸಂಬಂಧ ಇದೆ. ರಾಮಕೃಷ್ಣ ಹೆಗಡೆಯವರು ಮತ್ತು Devegowda ರ ಗಲಾಟೆ ಆದಾಗ ಸೊ ಹೆಗಡೆಯವರು ಅವರನ್ನು ಪಕ್ಷದಿಂದ ಉಚ್ಚಾಟಿಸಿದ ಮೇಲೆ ಅವರು ಲೋಕಶಕ್ತಿಯನ್ನು ಕಟ್ತಾರೆ, ಇನ್ನೊಂದು ಮಾಡ್ತಾರೆ. ಸೊ ಕೊನೆಗೆ ಅಲ್ಟಿಮೇಟ್ಲಿ ಅವರು ತಮ್ಮ ಬೆಂಬಲಿಗರನ್ನು ತೆಗೆದುಕೊಂಡು ಹೋಗಿ ಬಿ ಜೆ ಪಿಯ ಪದತಲದಲ್ಲಿ ಅರ್ಪಿಸ್ತಾರೆ. It's a interesting development Karnataka politics. ಯಾರು ಹೆಗಡೆಯವರ ಬೆಂಬಲಿಗರು? ಹೆಗಡೆಯವರ ಬೆಂಬಲಿಗರು ಲಿಂಗಾಯತರಾಗಿದ್ದರು. ಈ ಕರ್ನಾಟಕದ ಲಿಂಗಾಯತರು ಜಾತ್ಯತೀತರು, ನಿಜವಾದ ಬಸವಣ್ಣವರ ಅನುಯಾಯಿಗಳು ಅಂತ ನಾನು ನಂಬುವುದು ಈ ಕಾರಣಕ್ಕಾಗಿ. ಹೆಗಡೆ ಬ್ರಾಹ್ಮಣರಾದರೂ ಕೂಡ ಹೆಗಡೆಯನ್ನು ತಮ್ಮ ನಾಯಕ ಅಂತ ಒಪ್ಪಿಕೊಂಡಂಥ ಲಿಂಗಾಯತರು ಹೆಗಡೆಯ ಜೊತೆಗೆ ಬಿ ಜೆ ಪಿಯ ಒಳಗೆ ಪ್ರವೇಶ ಮಾಡ್ತಾರೆ. ಅದಕ್ಕೆ ಕಾರಣ ವೀರೇಂದ್ರ ಪಾಟೀಲರಿಗೆ ಕಾಂಗ್ರೆಸ್ಸಿಂದ ಅನ್ಯಾಯ ಆಗಿತ್ತು. ಸೊ ವೀರಶೈವ ಲಿಂಗಾಯತರಿಗೆ ಬೇಸರ, ದುಃಖ ಆಯಿತು. ಸೊ ಅವರೆಲ್ಲ ಸೇರಿ ಹೆಗಡೆಯ ಮೂಲಕ ಬಿ ಜೆ ಪಿಗೆ ಹೋದರು. ಆಗ ಬಿ ಜೆ ಪಿ ಕರ್ನಾಟಕದಲ್ಲಿ ನೆಲೆಯೂರುವುದಕ್ಕೆ ಕಾರಣ ಆಯಿತು. ಅದರಲ್ಲಿ ಅನಂತಕುಮಾರ್ ಅವರು ಪಕ್ಷದ ನಾಯ ನೇತೃತ್ವ ವಹಿಸಿದಾಗ first time they got eighty plus seats ಅಲ್ವಾ. ಸೊ ನಂತರ ಕರ್ನಾಟಕದ ಒಳಗಡೆ ಬಿ ಜೆ ಪಿಯನ್ನು ಬೆಳೆಸಿದವರು, ಕಟ್ಟಿದವರು, ನೀರೆರೆದವರು, ಜೀವ ತುಂಬಿದವರು ಎಲ್ಲರೂ ಕೂಡ ಲಿಂಗಾಯತರು. ಅದರಲ್ಲಿ ಎಸ್ಪೆಷಲಿ ಉತ್ತರ ಕರ್ನಾಟಕದ ಕಿತ್ತೂರು ಕರ್ನಾಟಕದ ಲಿಂಗಾಯತರು. ಅವರು ಬಿ ಜೆ ಪಿಯನ್ನು ಬೆಳೆಸ್ತಾ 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 ಬಿ ಜೆ ಪಿಗೆ ನೀರುಣ್ಣಿಸುತ್ತಾ ಬಂದರು. ಅದೇ ಸಂದರ್ಭದಲ್ಲಿ ಅವರಿಗೆ ಸಮರ್ಥ ನಾಯಕತ್ವ Yadiyoorappa ನವ್ರದ್ದು ಸಿಕ್ಕಿತ್ತು. Yadiyoorappa ನವರು ಹೋರಾಟಗಾರರು. ಅವರು ಇಡೀ ಬಿ ಜೆ ಪಿಗೆ ರೈತ ಚಳವಳಿಯ ಒಂದು ಮುಖವನ್ನು ಕೊಡೋದಕ್ಕೆ ಅಂತ ಮಾಡಿದರು. ಅವರು ಹಿಂದುತ್ವದ ಎಜೆಂಡಾಕ್ಕಿಂತ ರೈತರ ಎಜೆಂಡಾವನ್ನು ಬಿ ಜೆ ಪಿಗೆ ತಂದು ಸೇರಿಸಿ ಅದನ್ನು ಬೆಳೆಸುವ ಒಂದು ಯತ್ನವನ್ನು Yadiyoorappa ನವರು ಮಾಡ್ತಾ ಬಂದರು. ಬಿ ಜೆ ಪಿ ಪ್ರಬಲ ಆಯಿತು. ಆದರೂ ಆ ಸಂದರ್ಭದಲ್ಲಿ ಬಿ ಜೆ ಪಿಯನ್ನು ಒಂಥರ ಲಿಂಗಾಯತರ ಪಕ್ಷ ಅಂತಲೇ ಗುರುತಿಸಲಾಗ್ತಿತ್ತು. ರಾಜಕೀಯವಾಗಿ ಲಿಂಗಾಯತರಿಗೆ ಯು ಸಿ ಬೇರೆ ರಾಜಕೀಯ ಪಕ್ಷದಲ್ಲಿ ನೆಲೆ ಇರಲಿಲ್ಲ. ಕಾಂಗ್ರೆಸ್ ಬಗ್ಗೆ ಭಾಳ ದುಃಖ ಬೇಸರ ಇತ್ತು ಅವರಿಗೆ.
ಸೊ ಬೇರೆ ದಾರಿ ಇರಲಿಲ್ಲ. ಅದರ ಜೊತೆಗೆ Devegowda ರನ್ನ ಅವರು ಒಪ್ಕೊಳ್ಳೋದಕ್ಕೆ ಕಷ್ಟ ಆಯಿತು. ಯಾಕಂದರೆ Devegowda ರದ್ದು ಒಕ್ಕಲಿಗ ಪಾರ್ಟಿ ಅಂತ. ಅದರ ಜೊತೆಗೆ ಲಿಂಗಾಯತರು ಮತ್ತು ಒಕ್ಕಲಿಗರ ನಡುವಿನ ವೈಮನಸ್ಸು ಕರ್ನಾಟಕದ ರಾಜಕಾರಣದಲ್ಲಿ ಅದು ಸ್ವಾತಂತ್ರ್ಯ ಬಂದ ಕಾಲದಿಂದ ಇದೆ. ಆ ಕಾರಣಕ್ಕೆ ಅನಿವಾರ್ಯವಾಗಿ ಲಿಂಗಾಯತರು ಬಿ ಜೆ ಪಿಯನ್ನು ಒಪ್ಪಿಕೊಂಡಿದ್ದರು, ಬಿ ಜೆ ಪಿಯನ್ನು ಬೆಳೆಸಿದರು. ಲಿಂಗಾಯತರ ಜೊತೆಗೆ ಉಳಿದ ಕೆಲವು ಕಾಸ್ಟ್ ಕಾಂಬಿನೇಷನ್ಗಳು ಬಿ ಜೆ ಪಿ ಬೆಳೆಯೋದಕ್ಕೆ ಕಾರಣ ಆಯಿತು. ಎಸ್ಪೆಷಲಿ ದಲಿತರಲ್ಲಿ ಎಡಬಲ ಅಂತ ಏನಿದೆ, ಎಡ ದಲಿತರು ಏನಿದ್ದಾರೆ ಅವರು ಕೂಡ ಸಂಪೂರ್ಣವಾಗಿ ಬಿ ಜೆ ಪಿ ಬೆಂಬಲಿಸ್ತಾ ಬಂದರು. ಯಾಕಂದರೆ ಬಲ ಪಂಥದ ಬಲ ಇವರು ದಲಿತರೇನಿದ್ದಾರೆ ಅವರು ಕಾಂಗ್ರೆಸ್ ಜೊತೆಗಿದ್ದರು. ಅದ್ರ ಜೊತೆಗೆ ಮೀಸಲಾತಿ ಪತ್ರಿಯೊಂದರ ಲಾಭ ಈ ಬಲದವರಿಗೆ ಸಿಕ್ಕಿದೆ ಅನ್ನುವ ದುಃಖ ಎಡದವರಿಗೆ ಇತ್ತು. ಹೀಗಾಗಿ ಎಡದವರು ಹೋಗಿ ಸೇರಿದ್ರು ಅಲ್ಲಿ. ಉಳಿದಂತೆ ಹಿಂದುಳಿದ ವರ್ಗದ ಕೆಲವು ಡಾಮಿನೇಷನ್ಗಳ ಕಾರಣಕ್ಕಾಗಿ ಹಿಂದುಳಿದ ವರ್ಗದ ಕೆಲ ಜನ ಸಮುದಾಯಗಳು ಸೇರಿ ಬಿ ಜೆ ಪಿ ಸೇರಿದರು. ಬಿ ಜೆ ಪಿ ಒಂದು ಫಾರ್ಮಿಡೇಬಲ್ ಆದ, ಪವರ್ಫುಲ್ ಆದ, ಬಗ್ಗಿಸಲು ಸಾಧ್ಯವಿಲ್ಲದ ಒಂದು ರಾಜಕೀಯ ಶಕ್ತಿವಾಗಿ ಶಕ್ತಿಯಾಗಿ ಬೆಳೀತು. Yadiyoorappa ನವರು ಅದನ್ನು ಬೆಳೆಸಿದರು. ಈಗ ಆದರೆ ನನ್ನ ಮುಂದಿರುವ ಪ್ರಶ್ನೆ, ಹೀಗೆ ಈ ಮೋದಿ ಮತ್ತು ಅಮಿತ್ ಶಾ ಗುಂಪು ಬಂದ ಮೇಲೆ, ಅವರು ಪ್ರಬಲರಾದ ಮೇಲೆ ಅವರು ಮಾಡಿರುವ ಸತತವಾದ ಕೆಲಸ ಅಂದರೆ ಅವರು ಲಿಂಗಾಯತರನ್ನೇ ಟಾರ್ಗೆಟ್ ಮಾಡಿದ್ದು. ಈ ಮಾತನ್ನು ನಾನು ಹಲವು ಸಂದರ್ಭದಲ್ಲಿ ಹೇಳ್ತಾ ಬಂದಿದ್ದೇನೆ. ಭಾಳ ಜನ ಒಪ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಸೊ Yadiyoorappa ನವ್ರನ್ನ ಟಾರ್ಗೆಟ್ ಮಾಡಿ ಮುಖ್ಯಮಂತ್ರಿ ಆದವರನ್ನೇ ಅಮಿತ್ ಶಾ ಎರಡು ಮೂರು ತಿಂಗಳುಗಳ ಕಾಲ ನೋಡದೆ ಇಂಥ ಹಲವು ಅನುಭವಗಳಿದೆ. ಅದಾದ ಮೇಲೆ ಈಗ ಈ ಸಂಪುಟದ ವಿಚಾರಕ್ಕೆ ಬನ್ನಿ. ಸಂಪುಟದಲ್ಲಿ ಈ ನಿರ್ಮಲಾ ಸೀತಾರಾಮನ್ ಅನ್ನುವ ಈರುಳ್ಳಿ ತಿನ್ನದ ಹೆಣ್ಮಗಳು ಏನಿದ್ದಾಳೆ, ನೀವೇನೇ ಬೆಲೆ ಏರಿಕೆ ಬಗ್ಗೆ ಮಾತಾಡ ಅದು ನಾ ತಿನ್ನಲ್ಲ, ನೀವು ತಿನ್ನಬೇಡಿ ಅಂತಾರೆ. ಅದರಿಂದ ಅವಳು ಒಂಥರ ಈರುಳ್ಳಿ ನಿರ್ಮಲಕ್ಕ ಅನ್ಬೋದು. ಅವಳು ಬಿಟ್ಬಿಡಿ, ಅವಳು ಕರ್ನಾಟಕದವಳಲ್ಲ. ಅವಳು ಯಾವ ದೃಷ್ಟಿಯಿಂದನೂ ಕರ್ನಾಟಕದಲ್ಲ. ಅಂದರೆ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆಯೋ ಪ್ರಶ್ನೆ ಆ ಕಡೆ ಇರಲಿ, ಕರ್ನಾಟಕದ ಹಿತಾಸಕ್ತಿಗೆ ಒಂದು ದಿನ ಮಾತನಾಡದ ಆಕೆ ಏನು ಯಾವ ದೃಷ್ಟಿಯಿಂದ ಕರ್ನಾಟಕ ರೆಪ್ರೆಸೆಂಟ್ ಮಾಡಿರ್ತಾರೆ? ನಾವು ಲಿಟಾಕಿ ನಾಲ್ಕೇ ಜನರ ಲೆಕ್ಕ ತಗೊಳ್ಳಿ. ಈ ನಾಲ್ಕು ಜನರಲ್ಲಿ ಇಬ್ಬರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು, ಕುಮಾರಸ್ವಾಮಿ ಮತ್ತು ಶೋಭಾ ಕರಂದ್ಲಾಜೆ. ಸೊ ಹಾಗೆ ನೋಡಿದರೆ ಯಾವ ಸಂದರ್ಭದಲ್ಲೂ ಕೂಡ ಒಕ್ಕಲಿಗ ಸಮುದಾಯ ಬಿ ಜೆ ಪಿಯನ್ನು ಬೆಂಬಲಿಸಲೇ ಇಲ್ಲ, ನೆವರ್ ಮಾಡಲೇ ಇಲ್ಲ ಅವರು. ಸೊ ಸೆಕ್ಯುಲರ್ ಕಮ್ಯುನಲ್ ಅಲ್ಲ ಒಕ್ಕಲಿಗರು ಕೂಡ, ನೆಲದ ಜೊತೆ ಬದುಕುವಂಥವ್ರು. ಸೊ ಕುಮಾರಣ್ಣ ಸಲುವಾಗಿ ಕುಮಾರಣ್ಣಿಗೆ ಒಂದು ರಿಪ್ರೆಸೆಂಟೇಷನ್ ಕೊಟ್ಟು ಅದರ ಜೊತೆಗೆ ಶೋಭಕ್ಕನಿಗೂ ಒಂದು ರಿಪ್ರೆಸೆಂಟೇಷನ್ ಕೊಡಲಾಯಿತು. ಅದು ಯಾಕೆನೋ ನನಗಿನ್ನೂ ಅರ್ಥ ಆಗಿಲ್ಲ, ಯಾಕೆ ಕೊಟ್ಟರು ಅಂತ. ಎನಿವೆ ಕೊಟ್ಟರು ಇಬ್ಬರು. ಅಂದರೆ fifty percent of the representation ನಾವು it goes to Vokkaliga community ಅಲ್ವಾ. ಇನ್ನು ಎರಡು ಉಳಿತಲ್ಲ, ಅದರಲ್ಲಿ you come to ಇವನು ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ ಬಿಡಿ, ಪ್ರಹ್ಲಾದರೆ ಅವರು, ಅವ್ರನ್ನ ನೀವು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ, ಬ್ರಾಹ್ಮಣರು ಅವರು, ಜಾತಿ ಇದರಲ್ಲಿ ಮೇಲಿರೋರು, ಬಿ ಜೆ ಪಿಗೆ ಹತ್ತಿರ, ಸಂಘ ಪರಿವಾರದ ಹತ್ತಿರ, ಪೇಶ್ವೆ ಬ್ರಾಹ್ಮಣರು, ಅವ್ರನ್ನ ಬಿಟ್ಟಾಗೆ. ಇನ್ನೊಂದು ಸೋಮಣ್ಣ. ಹಾಗೆ ನೋಡಿದರೆ ಸೋಮಣ್ಣ ಒಂದು ದೃಷ್ಟಿಯಿಂದ ಅವರು ಲಿಂಗಾಯತರನ್ನ ಹೇಗೆ ಪ್ರತಿನಿಧಿಸ್ತಾರೆ ಅನ್ನೋದು, is is from ಹಳೆ ಮೈಸೂರು ಪ್ರದೇಶದಿಂದ ಬಂದವರು, ಒಬ್ಬ ಲಿಂಗಾಯತ ನಾಯಕರಾಗಿ ಸೋಮಣ್ಣ ಬೆಳೆದೇ ಇಲ್ಲ. ಹಾಗೆ ನೋಡಿದರೆ ಅವರಿಗೆಲ್ಲ ಜಾತಿ ಸಮುದಾಯದ ಎಲ್ಲದೂ, ಆದರೆ ಅವರು ಇಡೀ ರಾಜ್ಯವ್ಯಾಪಿ ನಾಯಕರಲ್ಲ ಅಂತ, ರಾಜ್ಯವ್ಯಾಪಿ ನಾಯಕರಲ್ವೇ ಅಲ್ಲ. ಅವರಿಗೆ ಬ ಕೇವಲ ಬೆಂಗಳೂರು ಬೆಂಗಳೂರು ಸುತ್ತಮುತ್ತಲು ಸೀಮಿತ ಆಗಿದ್ದವರು. ಕಳೆದ ಬಾರಿ ಬೆಂಗಳೂರು ಬಿಟ್ಟು ಹೋಗಿ ಎರಡು ಕಡೆ ನಿಂತು ಹೊಡೆಸ್ಕೊಬಂದರು. ಸೊ ಈಗ ತುಮಕೂರಿಗೆ ಹೋದರು. ತುಮಕೂರಿಗೆ ಹೋದ್ಮೇಲೂ ಅವರು ತಮ್ಮ ಗೆಲುವೇನಿದೆ, ಆ ಗೆಲುವಿಗೆ ಬಿ ಜೆ ಪಿಗಿಂತ ಅವರು ಹೆಚ್ಚು ಕಾರಣ ಅಂತ ಹೇಳಿದ್ದು ಜೆ ಡಿ ಎಸ್ಸನ್ನು. ಆದ್ದರಿಂದ ಒಂಥರ ಜೆ ಡಿ ಎಸ್ ಮ್ಯಾನೇ ಅವರು. Devegowda ರನ್ನು ಕುಮಾರನ್ನ ಹೊಗಳಿದ್ರು, ಎಲ್ಲ ಮಾಡಿದ್ರು. ಅವರು ಇವ್ರನ್ನ ಹೇಳಿರ್ಬೋದು, ಇವ್ರನ್ನೇ ಮಂತ್ರಿ ಮಾಡಿ ಅಂತ. ಎಲ್ಲರೂ ಹೊಡ್ಸ್ಕೊಬಿಟ್ಟು ಹೋಗ್ಬಿಟ್ಟು ಬಂದರು. ಇದರ ನಡುವೆ ಸಿ ಬಿ ಜೆ ಪಿಯನ್ನು ಕಟ್ಟಿ ಬೆಳೆಸಿದ ದಲಿತರು, ಎಡಗೈ ಸಮುದಾಯದವರು ಮತ್ತು ಲಿಂಗಾಯತರು ಏನಿದ್ದಾರೆ, ಬಿ ಜೆ ಪಿಯ ಬೆನ್ನೆಲುಬು, ಇಬ್ಬರೂ ಕೂಡ ನಿರ್ಲಕ್ಷ್ಯಕ್ಕೆ ಒಳಗಾದರು. ಈ ಸಂಪುಟ ವಿಸ್ತರಣೆಯಲ್ಲಿ ಸಂಪೂರ್ಣವಾಗಿ ದಲಿತರು ಮತ್ತು ದಲಿತರಲ್ಲಿ ಎಡಗೈ ಸಮುದಾಯ ಮತ್ತು ಲಿಂಗಾಯತರನ್ನು ತುಳಿಯಲಾಗಿದೆ, ಅವರನ್ನು ಮೆಟ್ಟಲಾಗಿದೆ. ಅದರ ಜೊತೆಗೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಲಿಂಗ ಲಿಂಗಾಯತ ಸಮುದಾಯದಿಂದ ಬಂದವರಿದ್ದವರು, ಅವರಿಬ್ಬರನ್ನು ಕೂಡ ಸಂಪುಟಕ್ಕೂ ತೆಗೆದುಕೊಳ್ಳದೆ ನಿನ್ನೆ ದೆಹಲಿಯಲ್ಲಿ Bommai ಅವರು ಯಾವ ರೀತಿ ಆಘಾತಕ್ಕೆ ಒಳಗಾಗಿದ್ದರು ಅಂದರೆ, ಅವರು ಯಾರನ್ನು ನೋಡುವುದಕ್ಕೂ ಸಿದ್ಧರಿರಲಿಲ್ಲ ಕರ್ನಾಟಕ ಭವನದಲ್ಲಿ. ನಂತರ ಪ್ರಹ್ಲಾದ್ ಜೋಶಿಯವರು ಒಂದಕ್ಕಿಂತ ಹೆಚ್ಚು ಬಾರಿ ಕರ್ನಾಟಕ ಭವನಕ್ಕೆ ಭೇಟಿ ನೀಡಿ ಅವರನ್ನು ಹಿಡಿದು ಕರೆದುಕೊಂಡು ಒಳಗಡೆ ಬಂದು ಸೋಮಣ್ಣವ್ರ ಪಕ್ಕ ನಿಲ್ಲಿಸಬೇಕಾಯಿತು. ಆ ರೀತಿಯ ಆಘಾತ Bommai ಅವರಿಗೆ ಆಗಿತ್ತು ಅಂತ. ರಾಜ್ಯದ ಮಾಜಿ ಮುಖ್ಯಮಂತ್ರಿ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲೂ ಗೆದ್ದಿದ್ದರು. ಅವರಿಗೆ ಪ್ರತಿಪಕ್ಷದ ನಾಯಕನ ಜಾಗ ಕೊಡೋದು ಹಾಳಾಗಿ ಹೋಗಲಿ, ಅವರನ್ನು ಅಲ್ಲೂ ತಪ್ಪಿಸಿ ಇಲ್ಲಿ ತಂದು ಏನೂ ಕೆಲಸಕ್ಕೆ ಬಾರದಿದ್ದಂಗೆ ಮಾಡಿ Bommai ಅಂತ ಹಿರಿಯ ನಾಯಕರವರು, ಅವ್ರನ್ನ ರಾಜಕೀಯವಾಗಿ ಒಂದು ಮುಗಿಯುವ ಹಂತಕ್ಕೆ ತಂದು ನಿಲ್ಲಿಸಲಾಯಿತು. ಹಾಗೆ ನೋಡಿದರೆ ಕರ್ನಾಟಕದ ರಾಜಕಾರಣದಲ್ಲಿ ಲಿಂಗಾಯತು ನಾಯಕರನ್ನು ಮುಗಿಸಿದ್ದ ಒಂದು ಸುದೀರ್ಘವಾದ ಇತಿಹಾಸ ಇದೆ. ಸತತವಾಗಿ ಎಲ್ಲರೂ ಒಂದಾಗಿ ಲಿಂಗಾಯತ ನಾಯಕತ್ವವನ್ನು ಮುಗಿಸುವ, ಅವರನ್ನು ನೇಪಥ್ಯಕ್ಕೆ ಸರಿಸುವ ಯತ್ನ ನಡೀತಾನೆ ಬಂದಿದೆ. ಆ ಸಾಲಿಗೆ ಸೇರಿದರು. ನಾನು ಇದೇ ಮಾತನ್ನು ಜಗದೀಶ್ ಶೆಟ್ಟರ್ ಬಗ್ಗೆ ಹೇಳಲ್ಲ. ಅವರು ಆ ಪಾರ್ಟಿ ಈ ಪಾರ್ಟಿಗೆ ಹೋಗಿ ಬಂದ ಒಂದು ನಿಷ್ಠೆ ಇಲ್ಲದ ವ್ಯಕ್ತಿ ಅವರು. ಆದರೆ ಅವರು ತಂದು ಬೆಳಗಾವಿಯಿಂದ ಗೆದ್ದರು ಎಲ್ಲ ಆದರೂ ಅವ್ರನ್ನೇನು ಮಂತ್ರಿ ಮಾಡ್ತಾರೆ ಅಥವಾ ದೊಡ್ಡ ವಿಚಾರ ಮಾಡಲ್ಲ ಅವರು. ಸೊ ಅವರು ಅವರನ್ನು ಮಾಡಿಲ್ಲ. ಆದರೆ Bommai ಅವರ ವಿಚಾರದಲ್ಲಿ ಅವರು ಕರ್ನಾಟಕದ ಮಟ್ಟಿಗೆ ಅವರು ದುಷ್ಟರಾಗಿರಲಿಲ್ಲ. ಅದರ ಜೊತೆಗೆ ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲೂ ಕೂಡ ಅವರು ಬೇಸಿಕಲಿ ಅವರ ತಂದೆ ಎಸ್ ಆರ್ Bommai ಅವರ ನೆರಳಿನಲ್ಲಿ ರಾಜಕೀಯವನ್ನು ಕಲಿತವರು ಅವರು. ಅವರು ಅವರ ತಂದೆಯವರು ಎಮ್ ಎನ್ ರಾಯ್ ಅವರ ಸಮಾಜವಾದವನ್ನು ನಂಬಿಕೊಂಡು ಬಂದರು. ಆ ಪ್ರಭಾವ ಈ Bommai ಮೇಲೂ ಇತ್ತು. ಇವರು ಅದರ ನಡುವೆ ಒಂದು ಬ್ಯಾಲೆನ್ಸಿಗಾಗಿ ಅವರು ಕರ್ನಾಟಕದಲ್ಲಿ ಅಧಿಕಾರ ನಡೆಸೋದಕ್ಕೆ ಯತ್ನ ಮಾಡಿದರು. ಆದರೆ ಅವರ ದುರ್ದೈವ ಅವರ ಪಾರ್ಟಿ ಮತ್ತೆ ಬಂದಿಲ್ಲ. ಅದಕ್ಕೂ ಅವರು ಸಂಪೂರ್ಣ ಅವರೇ ಕಾರಣ ಅಂತ ನಾನು ಹೇಳಲ್ಲ. ಆದರೆ ಈಗ ಅವರನ್ನು ಬಲಿ ಕೊಡಲಾಯಿತು ಅಂತ. ಅದರ ಜೊತೆಗೆ ನೀವು ಉತ್ತರ ಕರ್ನಾಟಕದಿಂದ ಸತತವಾಗಿ ಗೆಲ್ಲುತ್ತಾ ಬಂದ ಗದ್ದಿಗೌಡರಿಗೂ ಅವರು ಯಾರಿಗೂ ಕೂಡ ಪ್ರಾತಿನಿಧ್ಯವನ್ನು ಕೊಡದೆ ಹತ್ತಿಕ್ಕಲಾಯಿತು. ಇನ್ನು ನೀವು ದಲಿತರ ವಿಚಾರಕ್ಕೆ ಬನ್ನಿ. ಅವರು ರಮೇಶ್ ಜಿಗಜಿಣಗಿ ಅವರು ಅಲ್ವಾ, ಗೋವಿಂದ ಕಾರಜೋಳ ಕಾರಜೋಳ ಅವರು ಇಬ್ಬರು ಅವರು ಮಾವ ಅಳಿಯ, ಇಬ್ಬರು ಹತ್ತಿರದ ರಿಲೇಷನ್ಗಳು. ಅವರು ಇದೆಲ್ಲದರ ನಡುವೆ ಬಿ ಜೆ ಪಿಯ ಬಾವುಟವನ್ನು ಕರ್ನಾಟಕದಲ್ಲಿ ಹಾರಿಸಿದ ಎಡಗೈ ಪಂಗಡಕ್ಕೆ ಸೇರಿದವರು, ಅನುಮಾನ ಬೇಕಾಗಿಲ್ಲ. ಸೊ ಅವರನ್ನು ಕೂಡ ನಿರ್ಲಕ್ಷಿಸಲಾಯಿತು. ಹಿಂದುಳಿದ ವರ್ಗಗಳು ನಿರ್ಲಕ್ಷಿಸಲಾಯಿತು, ಅವರನ್ನು ಪಕ್ಕಕ್ಕೆ ತಳ್ಳಲಾಯಿತು. ಸೊ ಇಡೀ ಈ ಕ್ಯಾಬಿನೆಟ್ ರಿಪ್ರೆಸೆಂಟೇಷನ್ನಲ್ಲಿ ಈಗ ನಿಮಗೆ ಕಾಣುವುದು ಬ್ರಾಹ್ಮಣರ ಒಂದು ನಾಯಕತ್ವ, ಪ್ರಹ್ಲಾದ್ ಜೋಶಿ ಇದ್ದ, ಅದು ಬಿಟ್ಟರೆ ಒಕ್ಕಲಿಗರ ಹಿಡಿತ, ಲಿಂಗಾಯತರ ನಿರ್ಲಕ್ಷ್ಯ. ಸೊ ಇದರ ಒಟ್ಟಾರೆ ಇದರ ಪರಿಣಾಮ ಅಂತ ಅಂದರೆ ಜೆ ಡಿ ಎಸ್ಗೆ ರಾಜ್ಯ ಬಿ ಜೆ ಪಿಯನ್ನು ತಗೊಂಡು ಹೋಗಿ ತೆಗೆದುಕೊಂಡು ಹೋಗಿ ಅಡವಿಡಲಾಗಿದೆ. ಈಗ ಕರ್ನಾಟಕದ ರಾಜಕಾರಣದ ಬಿ ಜೆ ಪಿ ಯಾರ ಮಾತನ್ನು ನಂಬಲ್ಲ, ಅದು ನಂಬುವ ಮಾತು ಅಂದರೆ ಕುಮಾರಸ್ವಾಮಿ ಅವರ ಮಾತ್ರ. ಆ ಕಾರಣಕ್ಕೆ ಬಿ ಜೆ ಪಿ ಎಲ್ಲ ನಾಯಕರುಗಳಿಗೆ ಕುಮಾರಣ್ಣ ಮನೆಗೆ ಹೋಗಿ ಒಂದು ನಮಸ್ಕಾರ ಮಾಡಿ ಬರ್ತಾರೆ ಅಥವಾ Devegowda ರು ನಮಸ್ಕಾರ ಮಾಡಿ ಬರ್ತಾರೆ. ತಮಾಷೆ ರಾಜಕೀಯವಾಗಿ ಏನು ಗೊತ್ತಾ, ಎಂದೂ ತಮಗೆ ಬೆಂಬಲ ನೀಡದ ಜನಸಮುದಾಯ ಏನಿದೆ ಆ ಜನಸಮುದಾಯದ ನಾಯಕರಿಗೆ ಬಿ ಜೆ ಪಿಯನ್ನು ತೆಗೆದುಕೊಂಡು ಹೋಗಿ ಮೋದಿ ಅಮಿತ್ ಶಾ ಆಡಿಬಿಟ್ಟಿದ್ದಾರೆ. ಯಾರು ಎಂಬತ್ತರ ದಶಕದಿಂದ ಬಿ ಜೆ ಪಿಯನ್ನು ಬೆಳೆಸಿದ್ರು, ಬಿ ಜೆ ಪಿಗೆ ಶಕ್ತಿಯನ್ನು ತುಂಬಿದರು, ಬಿ ಜೆ ಪಿಗೆ ರಕ್ತಮಾಂಸವನ್ನು ತುಂಬಿದರು, ಆ ಲಿಂಗಾಯತ ಸಮುದಾಯವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಅವರ ನಾಯಕತ್ವವನ್ನು ಮುಗಿಸುವ ಯತ್ನವನ್ನು ಮಾಡಿದರು. It is ಸ ಹಾರಿಬಲ್. ಗೊತ್ತಿದ್ದು ಮಾಡಿದ್ದು, ಗೊತ್ತಿಲ್ಲದೆ ಮಾಡೋದು. ಅದರಂತೆ ದಲಿತರಲ್ಲಿ ಹಾಗೇನೆ ಬಿ ಜೆ ಪಿಯನ್ನು ದಮ್ ನಂಬಿದ ಬೆಳೆಸಿದ ಲಿಂಗಾಯತರು ದಲಿತರ ಎಡಗೈ ಮತ್ತು ಕೆಲವು ಕಡೆ ಹಿಂದುಳಿದ ವರ್ಗದ ಸಮುದಾಯಗಳಿವೆಯಲ್ಲ, ಅವರನ್ನು ಕೂಡ ಎಲ್ಲರನ್ನೂ ಗಂಗಾ ನದಿಯಲ್ಲಿ ಹಾಕಿ ಮೋದಿ ಅಮಿತ್ ಶಾ ಕೈ ತೊಳೆದುಕೊಂಡು ತೀರ್ಥ ಸ್ವೀಕರಿಸಿ ಪ್ರಸಾದ ಸ್ವೀಕರಿಸಿ ಎದ್ದು ಹೊರಟೋಗಿದ್ದಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಕೈಲಾದಷ್ಟು. ಸಹಾಯ ಇಲ್ಲ ಅಂದರೆ, ತಮ್ಮ ಕೈಲಿ ಸಹಾಯ ಮಾಡೋದಕ್ಕೇನೂ ಇಲ್ಲ ಅಂದರೆ ಒಂದು ಹಿಡಿ ಪ್ರೀತಿ ನನಗಾಗಿ ತೆಗೆದಿರಿಸಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.